ಹೊಸ ಫ್ರೆಂಡ್ಸ್ ಬಂದ ತಕ್ಷಣ ಹಳೆ ಫ್ರೆಂಡ್ಸ್ನ ಮರ್ತು ಬಿಡ್ತಾರೆ ಅಂತ.
ಮರಿತೀನಿ ಅಂದರೆ ಅವ್ರು ಏನೋ ಮಾಡಿರ್ತಾರೆ ನನಗೆ.
ಏನಂತ ಹೇಳ್ಬೇಕು ಅವ್ರಿಗೆ?
ಅವ್ರಿಗೆಲ್ಲ ನನ್ನ ಮಕ್ಕಳು ಅಂತಲೇ ಹೇಳ್ಬೇಕು.
ನಾವು ಸರಿ ಇಲ್ಲ.
ಪೆಟ್ರೋಲ್ ಖಾಲಿ ಆಯಿತು ಅಂದ್ಬಿಟ್ಟು ಗಾಡಿನೇ ಚೇಂಜ್ ಮಾಡೋಕ್ಕಾಗಲ್ಲ ಅಲ್ವಾ? ಪೆಟ್ರೋಲ್ ಮಾತ್ರ ಬೇರೆ ಹಾಕೊಂಡು.
ಜನರಲ್ ಒಂದು ಕೇಳ್ತಾ ಇರ್ತೀವಿ, ಇದು ಹೊಸ ಫ್ರೆಂಡ್ಸ್ ಬಂದ ತಕ್ಷಣ ಹಳೆ ಫ್ರೆಂಡ್ಸ್ನ ಮರ್ತು ಬಿಡ್ತಾರೆ ಅಂತ. ಸೊ ನಿಮ್ಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆ?
ಹಾಂ, ಅದು ಬೇಜಾರಾಗ್ಬಿಟ್ಟಿದೆ. ಹೊಸ ಫ್ರೆಂಡ್ಸ್ ಬಂದಿದ ತಕ್ಷಣ ಹಳೆ ಫ್ರೆಂಡ್ಸ್ನ ಮರ್ತೋಗ್ಬಿಡ್ತಾರೆ. ಅದು ಹೆಂಗಂದ್ರೆ ಒಂದು ಎಕ್ಸಾಂಪಲ್ ಇದೆ, ತೋರಿಸ್ಬಿಡ್ತೀನಿ. ಎಕ್ಸಾಂಪಲ್ ಇಲ್ಲ, ಅದು ಜಾಸ್ತಿ ಕಪಲ್ಸಲ್ಲಿ ನಡೆಯುತ್ತೆ. ಒಂದು ಗ್ಲಾಸ್ ಇದ್ದಂಗೆ, ಗ್ಲಾಸ್ ಬಂದ್ಬಿಟ್ಟು ಹಳೆ ಫ್ರೆಂಡು, ನೀರು ಹಾಕೋದು ಅವನು ಹುಡುಗ ಫ್ರೆಂಡು, ನನ್ನ ಫ್ರೆಂಡು, ಗರ್ಲ್ ಫ್ರೆಂಡು ಮಿಕ್ಸು.
ಓಕೆ,
ಕುಡ್ದಾದ್ಮೇಲೆ ಗ್ಲಾಸ್ ಏನು ಮಾಡ್ತೀರಾ? ಎಸಿತೀವಿ ಅಷ್ಟೇ. ಹಳೆ ಫ್ರೆಂಡು ಫ್ರೆಂಡ್ ಗತಿ ಅಷ್ಟೇ.
ಎರಡು ನಿಮಿಷದ ಮುಂಚೆ ಇತ್ತು, ಇವಾಗಿಲ್ಲ.
ಅವ್ರಿಬ್ರು ಒಂದಾಗ್ಬಿಟ್ರು. ಒಂದು ಮಾಡಿದ್ದು ನಾವೆಲ್ಲಿದ್ದೀವಿ? ಕಸದಲ್ಲಿದ್ದೀವಿ.
ಈ ಥರ ಈ ಥರ ಸಿಚುಯೇಷನ್ ಏನು ಮಾಡಬೇಕು?
ಏನು ಮಾಡಬೇಕು ನೋಡ್ಬಿಟ್ಟು ಇನ್ನೊಂದ್ಸಲಿ ಅದು ಅವಾಗ ಬುದ್ಧಿ ಬಂದ್ಬಿಟ್ಟು ಸೈಡಿಗೆ ಸೈಲೆಂಟ್ ಆಗಿರ್ಬೇಕು ಅಷ್ಟೇ.
ಹಾಂ, ಅದೇನು ಬುದ್ಧಿ ಬಂದ್ರೂ ಅಷ್ಟೇನೆ. ಆ ಫ್ರೆಂಡ್ಸ್ ಅಂದರೆ ಫ್ರೆಂಡ್ಸೇ.
ಫ್ರೆಂಡ್ಸೇ, ಏನು ಮಾಡೋಕ್ಕಾಗಲ್ಲ, ನಮ್ಗೆ ಬಿಟ್ಕೊಡೋಕ್ಕಾಗಲ್ಲ. ಅವರು ಬರ್ತಾರೆ, ನಾವು ಇದು ಮಾಡ್ತೀವಿ. ಬಟ್ ಬಿಟ್ಟೋಗಿದ್ದು
ಆ ಕ್ಷಣಕ್ಕೆ ನೋವಾಗುತ್ತೆ.
ಹಾಂ, ಕ್ಷಮಿಸ್ತೀವಿ, ಮರೆಯಲ್ಲ.
ನಾವೇನಾಗಿದೆ ಎಕ್ಸ್ಪೀರಿಯೆನ್ಸು, ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಆಮೇಲೆ ಬೇಜಾರಾದ್ಮೇಲೆ ಹೆಂಗೆ?
ಬೇಜಾರಾದರೆ ಅವ್ರು ಚೆನ್ನಾಗಿರ್ಲಿ ಅಂತ ಸುಮ್ಮನೆ.
ಅಲ್ಲ, ಅದೇ ಏನಿದ್ರು ಅದೇ
ಒಂದ್ಸರಿ ಫ್ರೆಂಡ್ಸ್ ಅಂತ ಅಂದಮೇಲೆ ಫ್ರೆಂಡ್ಸ್ ಅಷ್ಟೇ. ಅವ್ರು ತಪ್ಪು ಮಾಡಲಿ ಒಳ್ಳೇದು ಮಾಡಲಿ, ಅವ್ರ ಫ್ರೆಂಡ್ಸೇ.
ಥರ ಯಾವುದಾಗಿಲ್ಲ. ಅವ್ನು ಮರ್ತೋಗಿದ್ರು ನಾಳೆ ನಾಳೆ ದಿನ ಸಿಕ್ಕರೆ ಮತ್ತೆ ಕೈ ಒಡಗ್ಬಿಟ್ಟು ಮಾತಾಡ್ಸ್ಕೊಂಡು ಆರಾಮಾಗಿ ಇರ್ತೀವಿ. ಅಂದರೆ ಮರ್ತೋಗಿದ್ರು ಅಷ್ಟೊಂದು ಫ್ರೆಂಡ್ಶಿಪ್ ಸ್ಟ್ರಾಂಗ್ ಸ್ಟ್ರಾಂಗಾಗೇ ಇರುತ್ತೆ ನಮ್ಮದು.
ಹಳೇಬ್ರನ್ನ ನಾನು ಆ ಥರ ಮರೆಯಲ್ಲ. ಮರಿತೀನಿ ಅಂದರೆ ಅವ್ರು ಏನೋ ಮಾಡಿರ್ತಾರೆ ನನಗೆ, ಡೀಪಾಗಿ ಏನೋ ಮಾಡಿರ್ತಾರೆ. ನಾನು ಹಂಗೂ ಅವ್ರು ಮಾತಾಡ್ಸಿಲ್ಲ ಅಂದ್ರೆ ನಾನು ಒಂದು ಎರಡು ಸರಿ ಟ್ರೈ ಮಾಡ್ತೀನಿ ಮಾತಾಡ್ಸೋಕ್ಕೆ. ಮಾತಾಡ್ಸಿಲ್ಲ ಅಂದರೆ ಸರಿ ಬಿಡಪ್ಪ ಆಯಿತು, ನಿನಗೆ ಇಷ್ಟ ಇಲ್ಲ ನಾನು ಫೋರ್ಸ್ ಹಾಕ, ಯಾರನ್ನೂ ಫೋರ್ಸ್ ಮಾಡಬಾರ್ದು ಬ್ರೋ. ಫ್ರೆಂಡ್ಸಲ್ಲಿ ಮಾತಾಡ್ಸೋಕ್ಕೆ ಇಷ್ಟ ಇಲ್ಲ ಸರಿ ಆಯಿತು, ಅವಾಗ ಅವನಾಗ ಅವನೇ ಬರೋರ್ಗು ಮಾತಾಡ್ಸೋಕೆ ಹೋಗ್ಬಾರ್ದು ಅಷ್ಟೇ.
ಸೊ ಈ ಥರ ಮಾಡ್ತಾರಲ್ಲ ಹೊಸ ಫ್ರೆಂಡ್ಸ್ ಬಂತು ಅಂತ ಹಳಬ್ರನ್ನ ಮರ್ತು ಬಿಡೋರು, ಏನಂತ ಹೇಳ್ಬೇಕು ಅವ್ರಿಗೆ?
ಅವ್ರಿಗೆಲ್ಲ ನನ್ನ ಮಕ್ಕಳು ಅಂತಲೇ ಹೇಳ್ಬೇಕು. ಇಬ್ಬರು ಒಂಥರ ಇವಾಗ ಚೆನ್ನಾಗೇ ಇರ್ತಾರೆ, ಏನೋ ಒಂದು ಜಗಳ ಆಗುತ್ತೆ, ಆಮೇಲೆ ಕಾಂಪ್ರ ಆಗಲೇಬೇಕು. ಸುಮ್ಮನೆ ಫ್ರೆಂಡ್ಸ್ ಹೋಗ್ಬೇಕು, ಅವಾಗಿಂದ ಫ್ರೆಂಡ್ಸ್ ಆಗಿರ್ತೀವಿ. ಅವ್ನು ಯಾರೋ ಹೊಸಬ ಬರ್ತಾನೆ, ಅವ್ನು ಸಿಗರೇಟ್ ಕೊಡ್ತಾನೆ, ಸಿಗರೇಟ್ ಕೇಳ್ಸಕ್ಕೆ ನಾವು ಒಬ್ಬನ, ನಾವು ಕೇಳಿದ್ರೆ ನಾವು ಕೊಡ್ತೀವಪ್ಪ. ಅದಕ್ಕೆಲ್ಲ ಮಾತಾಡ್ಸೋದು ಬಿಟ್ಟರೆ ವೇಸ್ಟ್ ಬ್ರೋ. ಅವ್ನು ನನ್ನ ಮಕ್ಕಳು ಅಂತಲೇ ಸಿಗ್ತೀನಿ ನಾನು ಬೇಕಾದ್ರೆ ಕರೆದ್ರೆ.
ಸುಮ್ಮನೆ ಬೈದ್ಬಿಡ್ತೀವಿ ಆಮೇಲೆ ಜಲ್ಗಾರ ಅಂತ.
ಸೇ ಬಿಟ್ಬಿಡ್ಬೇಕು. ಅವರು ಹೊಸೊಬ್ರು ಬಂದಿದ ತಕ್ಷಣ ನಮಗೆ ಮುಖ್ಯತ್ವ ಕೊಟ್ಟಿಲ್ಲ ಅಂದರೆ ಹೋಗ್ರಿ, ಚೆನ್ನಾಗಿರಿ, ಎಲ್ಲಿದ್ರು ಚೆನ್ನಾಗಿರಿ ಅಷ್ಟೇ. ಯಾವತ್ತಾನ ಒಂದಿನ ಬಂದೇ ಬರ್ತೀರಾ, ಅವಾಗ ಮಾತಾಡೋಣ ಅಷ್ಟೇ.
ಅವಾಗ ಏನಂತ ಮಾತಾಡ?
ಅವಾಗೇನು ಅದು ಸೆನ್ಸಾರಲ್ಲಿ ಹಾಕ್ಬಿಡೋದು ಅಷ್ಟೇ.
ಹೊಸ ಫ್ರೆಂಡ್ಸ್ ಬಂದರು ಅಂದ್ಬಿಟ್ಟು ಹಳೆ ಫ್ರೆಂಡ್ಸ್ನ ಬಿಡಬಾರ್ದು. ಅದು ಹೆಂಗೆ ಗೊತ್ತಾ, ಇವಾಗ ಗಾಡೀಲಿ ಪೆಟ್ರೋಲ್ ಇದ್ದಂಗೆ, ಪೆಟ್ರೋಲ್ ಖಾಲಿ ಆಯಿತು ಅಂದ್ಬಿಟ್ಟು ಗಾಡಿನೇ ಚೇಂಜ್ ಮಾಡೋಕ್ಕಾಗಲ್ಲ ಅಲ್ವಾ? ಪೆಟ್ರೋಲ್ ಮಾತ್ರ ಬೇರೆ ಹಾಕೊಂಡು.
ಎಲೆಕ್ಟ್ರಿಕ್ ಗಾಡಿ ಇದ್ರೆ
ಚಾರ್ಜ್ ಚಾರ್ಜ್ ಖಾಲಿ ಆಯ್ತು ಅಂದ್ಬಿಟ್ಟು ಗಾಡಿನೇ ಬ್ಯಾಟ್ರಿನೇ ಚೇಂಜ್ ಮಾಡ್ತೀಯಾ? ಚಾರ್ಜ್ ಹಾಕು.
ಬ್ಯಾಟ್ರಿ ಹೋಗ್ಬಿಟ್ರೆ
ಬ್ಯಾಟ್ರಿ ಹೋಗ್ಬಿಟ್ರೆ ನೀನು ಹಣೆ ಬರ ಸರಿ ಇಲ್ಲ ಅಂತ, ಅದೇನೋ ಇದ್ರೂ ಮಾಡೋಕ್ಕಾಗಲ್ಲ ಅಂತಾರಲ್ಲ ಅಂತ ಹಣೆ ಬರ ನಿಂದ ಅವಾಗ.
ಸೊ ಈ ಥರ ಪಾಪ ಕೆಲವರು ಹಳೆ ಫ್ರೆಂಡ್ಸ್ ಬಿಟ್ಟೋದ್ರು ಅಂತ ಅನ್ಕೊಂಡೆಲ್ಲ ಬೇಜಾರಾಗಿರ್ತಾರೆ ಕೆಲವರು. ಅವ್ರಿಗೆ ಏನು ಹೇಳ್ತೀರಾ ಅಂದರೆ ಯಾವ ಥರ ಸಮಾಧಾನ ಮಾಡ್ಕೋಬೇಕು?
ಸಮಾಧಾನ ಏನಕ್ಕೆ ಮಾಡ್ಕೊಬೇಕು? ಎಷ್ಟೊಂದು ಜನ ಬರ್ತಾರೆ, ಬಿಡ್ತಾರೆ, ಹೋಗ್ತಾರೆ. ಸ್ನಾನ ಮಾಡ್ಬೇಕಾದ್ರೆ ಕೂದಲು ಉದುರುತ್ತು ಅಂದ್ಬಿಟ್ಟು ಎಲ್ಲ ಜೋಡಿಸ್ಕೊಳಕ್ಕಾಗತ್ತಾ? ಬಿಟ್ಬೇಕಾಗ್ತದೆ.
ಫಾರ್ಮಲ್ಲಿ ಬಂದವನೆ.
ಯಾರು ಸರ್ ನೀವು?
ಅಷ್ಟೇ, ಸಮಾಧಾನ ಎಲ್ಲ ಮಾಡ್ಕೊಳಕೋಬೇಡ, ರಿಯಾಲಿಟಿನ ಅಕ್ಸೆಪ್ಟ್ ಮಾಡಬೇಕು.